ನೋಡಿದೀರಾ ಅಲ್ವಾ? ಆ ಮೇಲ್ಗಡೆ ಒಂದು ಡೋಮ್ ತರ ಇರುತ್ತಲ್ಲ ಬಸ್, ನೋಡಿದೀರಾ? 1600 ಬಸ್ಗಳನ್ನ ಬೆಂಗಳೂರಿಗೆ ಕೊಟ್ಟಿದ್ದು ನರೇಂದ್ರ ಮೋದಿ ಅವರು. ಇವ್ರು ಆ ಬಸ್ಸಿಗೆ ಮಹಿಳೆಯರಿಗೆ ಫ್ರೀ ಪಾಸ್ ಅಂದ್ರು. ಬಸ್ ಕೊಟ್ಟಿದ್ದೆ ಮೋದಿ, ಇವ್ರು ಬರೀ ಫ್ರೀ ಪಾಸ್ ಅಂದಿದ್ದು. ನಾವಿದನ್ನ ಜನಕ್ಕೆ ತಿಳಿಸ್ಬೇಕು. ಇನ್ನು ಅದನ್ನೆಲ್ಲ ಬಿಟ್ಬಿಡಿ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಅದು ಇದು ಎಲ್ಲ. ನನಗೆ ಮೋದಿ ಸರ್ಕಾರದಲ್ಲಿ ಇನ್ನೂ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಬೇಕು ಅಂತ ಅನ್ಸದ್ ನನಗೆ ತುಂಬಾ ದೊಡ್ಡದಿರೋದು ಯಾವ್ದು ಖುಷಿ ಅಂತಂದ್ರೆ, ಸರ್ ನಿಮ್ಮ ಅನುಭವ ಬಂದಿರುತ್ತೆ, ಹಿಂದ್ ಯಾವ ಸರ್ಕಾರಗಳು ಕೂಡ ನಮ್ಮ ದೇಶದ ಬಡ ಜನಕ್ಕೆ ಮೋದಿ ಸರ್ಕಾರ ಮಾಡಿದಷ್ಟು ಕೊಡುಗೆ ಯಾವ ಹಿಂದಿನ ಸರ್ಕಾರನೂ ಮಾಡಿಲ್ಲ. ಇವತ್ತು ನಾವು ಕಾರಲ್ಲಿ ಮಾತಾಡ್ಕೊಳ್ತಾ ಬಂದ್ವಿ. ಇವತ್ತು ಮುಂಚೆ ಏನಿತ್ತು ಗೊತ್ತಾ, ನಿಮ್ಮ ಅನುಭವಕ್ಕೆ ಬಂದಿರುತ್ತೆ, ಯಾಕಂದ್ರೆ ನೀವೆಲ್ಲ ಸೀನಿಯರ್ ಲೀಡರ್ಸ್ಗಳು, ಪಾರ್ಟಿ ಕೆಲಸ ಮಾಡಿರೋರು ಎರಡು ಪಾರ್ಟಿ. ಮುಂಚೆ ಕಾಲೋನಿಗೆ ಹೋದ್ರೆ, ಸ್ಲಮ್ಗಳಿಗೆ ಹೋದ್ರೆ ಅಲ್ಲಿ ಆಟೋಮೆಟಿಕ್ ಆಗಿ ಕಾಂಗ್ರೆಸ್ ಅನ್ನೋರು ಜನ, ಅಲ್ಲಿ ಹೋದ್ರೆ ಅದು ಕಾಂಗ್ರೆಸ್ ಬೆಲ್ಟು ಅಂತ. ಈಗ ನೀವು ಲೇಔಟ್ಗಳಿಗೆ ಅಪಾರ್ಟ್ಮೆಂಟ್ ಬಂದ್ರೆ ಇದೆಲ್ಲ ಬಿಜೆಪಿ ಬೆಲ್ಟು ಅನ್ನೋರು, ಕಾಲೋನಿಗೆ ಹೋದ್ರೆ ಅಥವಾ ನೀವು ಇದಕ್ಕೆ ಹೋದ್ರೆ ಇದೆಲ್ಲ ಕಾಂಗ್ರೆಸ್ ಕೂಡ, ಅಲ್ಲೇನು ಹೋಗೋ ಅವಶ್ಯಕತೆ ಇಲ್ಲ ಬಿಡಪ್ಪ ಅಂತ ಕಾಂಗ್ರೆಸ್ಗೆ ಓಟ್ ಬೀಳೋದವರೆಲ್ಲ, ಕರೆಕ್ಟ್ ತಾನೆ? ಆದ್ರೆ ಇವತ್ತು ಬಿಜೆಪಿಗೆ ದೇಶದಾದ್ಯಂತ FD ತರ ಇರುವಂತ ಅಕೌಂಟ್ ಯಾವುದು ಅಂತಂದ್ರೆ ಬಡವರು ಓಟ್. ಇವತ್ತು ಬಡವರು ಓಟೆ ಇವತ್ತು ಬಿಜೆಪಿಗೆ ಶ್ರೀರಕ್ಷೆ ಆಗಿ ಬಂದಿರುವಂತ. ಯಾಕೆ? ಪ್ರತಿಯೊಬ್ಬರು ಫಸ್ಟ್ ಸರ್ಕಲ್ ಅಲ್ಲಿ 10 ಜನ ಪರಿಚಯ ಇರ್ತಾರೆ. ಮೋದಿ ಪ್ರಧಾನಮಂತ್ರಿ ಆದ್ಮೇಲೆ first time zero balance Jan Dhan account open ಮಾಡಿರೋರು ಇಲ್ಲೇ ಎಷ್ಟೋ ಜನ ಇದೆ. ಯಜಮಾನರು ಕೂತವ್ರು ನೋಡಿ, ನಿಮ್ಮ ಮಹಿಳೆಯರು ಇದ್ದೀರಾ, Modi account, Modi prime minister ಆದ್ಮೇಲೆ ನಾವು ಅಕೌಂಟ್ ಓಪನ್ ಮಾಡಿದ್ವಿ ಬ್ಯಾಂಕ್ ಅಲ್ಲಿ ಏನು.